ಸರ್ವರಿಗೂ ನಮಸ್ತೆ. ನಾನು ಚರಣ್‌ರಾಜ್_ಯಡಾಡಿ. ಸೋಮೇಶ್ವರ ಶತಕ ಸರಣಿ ಕಾರ್ಯಕ್ರಮದ 10ನೇ ದಿನಕ್ಕೆ ತಮಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ನಮಗೆಲ್ಲರಿಗೂ ಕೂಡ ನಿಸರ್ಗದತ್ತವಾಗಿ ಆಧಾರವಾದದ್ದು ಯಾವುದು? ಮಳೆ, ಬೆಳೆ, ದೇವತೆಗಳು, ಹೀಗೆ ನೂರಾರು ಅಂಶಗಳು. ಕವಿ ಸೋಮನಾಥನ ಪ್ರಕಾರ ನಮಗೆ ಇರ್ತಕ್ಕಂತಹ ಆಧಾರ ಅಂಶಗಳು ಯಾವುದು ಅನ್ನೋದನ್ನ ಬಹಳ ಮಾರ್ಮಿಕವಾಗಿ, ವರ್ಣನೀಯವಾಗಿ ಈ ಶತಕದಲ್ಲಿ ತಿಳಿಸಿದ್ದಾನೆ. ಸುಮಧುರವಾದ ಗೀತೆಯನ್ನ ಕೇಳಿ ನಂತರ ಅದರ ಅರ್ಥವನ್ನು ಸರಳವಾಗಿ ತಿಳಿಯೋಣ.
ಮಳೆಯೇ ಸರ್ವಜನಾಶ್ರಯಂ, ಶಿವನೇ ದೇವರ್ಕಳ್ಗೆ ತಾನಾಶ್ರಯಂ. ಬೆಳೆಯೇ ಸರ್ವರ ಜೀವನಂ, ಬಡವನೇ ಸರ್ವರ್ಗೆ ಸಾಧಾರಣಂ. ಬಳೆಗೆ ಸರ್ವವಿಭೂಷಣಕ್ಕೆ ಮೊದಲೈ ಪುತ್ರೋತ್ಸವಂ ಸೂತ್ಸವಂ. ಕೆಳಗೆ ಸರ್ವರಳುತ್ತಮಂ ಹರ ಹರ ಶ್ರೀ ಚನ್ನ ಸೋಮೇಶ್ವರ.
10ನೇ ಶತಕ ಹೇಳುವ ಹಾಗೆ ಮಳೆಯೇ ಸರ್ವಜನಾಶ್ರಯಂ. ಪ್ರಕೃತಿದತ್ತವಾಗಿ ನಮಗೆ ಸಿಗಲ್ಪಡುವಂತಹ ಒಂದು ಸಂಪತ್ತು ಹೇಳಿದ್ರೆ ನೀರು. ಆ ನೀರಿನ ಮೂಲ ಇಲ್ಲಿ ಕಾಣುವಂತಹದ್ದು ಮಳೆ. ಮಳೆಯೇ ಸರ್ವಜನಾಶ್ರಯಂ, ನಮಗೆಲ್ಲರಿಗೂ ಕೂಡ ಆಶ್ರಯವಾದದ್ದು, ಆಧಾರವಾದದ್ದು ಮಳೆ. ಮಳೆ ಇದ್ದಲ್ಲಿ ಬೆಳೆ. ಆದ್ರಿಂದ ಈ ಪ್ರಕೃತಿ ಮತ್ತೆ ಪುನಃ ಸಸ್ಯ ಶ್ಯಾಮಲೆಯಾಗಿ ಕಂಗೊಳಿಸಬೇಕಾದ್ರೆ ಅದಕ್ಕೆ ಮಳೆಯೇ ಆಶ್ರಯ. ಆದ್ದರಿಂದ ಕವಿ ಹೇಳಿದ್ದು ಮಳೆಯೇ ಸರ್ವಜನಾಶ್ರಯಂ. ಶಿವನೇ ದೇವರ್ಕಳಿಗೆ, ದೇವತೆಗಳಿಗೆ ಶಿವನೇ ಆಧಾರ. ಆದ್ರಿಂದ ಮಹಾದೇವನಾದ ದೇವ ಪರಶಿವ, ಆತನೇ ಎಲ್ಲ ದೇವತೆಗಳಿಗೂ ಆಧಾರ. ಬೆಳೆಯೇ ಸರ್ವರ ಜೀವನಂ. ನಾವು ಬೆಳಿಬೇಕು ಅಥವಾ ಜೀವನ ಸಾಗಿಸಬೇಕು ಅಂತಾದ್ರೆ ನಾವು ಬೆಳೆದಿರುವ ಬೆಳೆ ಫಲ ಕೊಡಬೇಕು. ಅಂತಹ ಬೆಳೆಯೇ, ನಾವು ಬೆಳೆಯುವಂತಹ ಬೆಳೆಯೇ ನಮ್ಮ ಜೀವನದ ಆಧಾರ. ನಮ್ಮ ಆಧಾರಕ್ಕಾಗಿ ನಾವು ಬೆಳೆಯನ್ನ ಬೆಳೀತಾ ಇದ್ದೀವಿ. ಆದ್ರಿಂದ ಬೆಳೆಯೇ ಸರ್ವರ ಜೀವನಂ. ಬಡವನೇ ಸರ್ವರ್ಗೆ ಸಾಧಾರಣಂ. ಒಬ್ಬ ಶ್ರಮಜೀವಿ, ಇಲ್ಲಿ ಬಡವ ಅಂದ ಮಾತ್ರಕ್ಕೆ ಆತ ಕೇವಲ ಆರ್ಥಿಕವಾಗಿ ಅಷ್ಟೇ ಬಡವ, ಅಂತಹ ಶ್ರಮಜೀವಿ ಬಡವನೇ ಸರ್ವರಲ್ಲಿ ಆತ ಸಾಧಾರಣ, ಎಲ್ಲರಿಗೂ ಕೂಡ ಆತನೇ ಆಧಾರ, ಆತನ ಶ್ರಮವೇ ನಮಗೆ ಆಧಾರ. ಆದ್ರಿಂದ ಬಡವನೇ ಸರ್ವರ್ಗೆ ಸಾಧಾರಣಂ. ಬಳೆಯೇ ಸರ್ವ ವಿಭೂಷಣಕ್ಕೆ. ಇಲ್ಲಿ ಅಲಂಕಾರಿಕ ವಸ್ತುಗಳಲ್ಲಿ ಬಳೆ ಅನ್ನುವಂತಹದ್ದು ಮೊದಲು ಬರುವಂತಹ ಅಲಂಕಾರಿಕ ವಸ್ತು. ಆದ್ರಿಂದ ಸ್ತ್ರೀಯೋರ್ವಳ ಅಲಂಕಾರದಲ್ಲಿ ಬಾಲ್ಯದಿಂದ ಕೂಡ ತಾನು ಸಾಯುವ ತನಕ ಧರಿಸಬಹುದಾದಂತಹ ಅಲಂಕಾರಿಕ ಅಥವಾ ಆಭರಣಗಳಲ್ಲಿ ಬಳೆಯೇ ಮೊದಲು, ಬಳೆಯೇ ಅಂತಿಮ. ಅಂತಹ ಬಳೆಯೇ ಸರ್ವ ವಿಭೂಷಣಕ್ಕೆ ಮೊದಲೈ. ಪುತ್ರೋತ್ಸವಂ ಸೂತ್ಸವಂ, ಅನೇಕ ಸಂಭ್ರಮ ಆಚರಣೆಗಳನ್ನ ಮಾಡ್ತೀವಿ. ಆದರೆ ತಂದೆ ತಾಯಿಯಾಗುವಂತಹ ಅಥವಾ ಮೊದಲ ಬಾರಿಗೆ ಮಗು ಜನಿಸಿದಾಗ ಆದಾಗ ಅಲ್ಲಿ ಆಗುವಂತಹ ಆ ಸಂಭ್ರಮ ಅದು ಅವರ್ಣನೀಯ, ಎಲ್ಲಿಯೂ ಕೂಡ ವರ್ಣಿಸ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ರಿಂದ ಅದನ್ನ ಪುತ್ರೋತ್ಸವ ಸಂಭ್ರಮಗಳಲ್ಲಿ ಅತ್ಯಂತ ಮುಖ್ಯವಾದದ್ದು, ಅತ್ಯಂತ ಆಧಾರಭೂತವಾದದ್ದು ಅದುವೇ ಪುತ್ರೋತ್ಸವ. ಇಲ್ಲಿ ಪುತ್ರ ಅಂದ ಮಾತ್ರಕ್ಕೆ ಕೇವಲ ಗಂಡು ಮಗು ಮಾತ್ರ ಅಲ್ಲ, ಮಗು ಮಕ್ಕಳು ಜನಿಸಿದಂತಹ ಆ ಸಂದರ್ಭ. ಕೆಳೆಯೇ ಸರ್ವರಳು ಉತ್ತಮಂ, ಕೆಳೆ ಅಥವಾ ಗೆಳೆತನ ಅನ್ನುವಂಥದ್ದು ಎಲ್ಲ ಸಂಬಂಧಗಳಿಗಿಂತ ಆ ಗೆಳೆತನ ಅನ್ನುವಂತಹದ್ದು ಸರ್ವರಲ್ಲಿ ಉತ್ತಮ. ಗೆಳೆಯನೇ ಅಥವಾ ಗೆಳತಿಯೇ ಸರ್ವರಲ್ಲಿ ಉತ್ತಮ ಅನ್ನುವಂಥದ್ದು ಕವಿ ಸೋಮನ ಅಂಬೋಣ. ಇಲ್ಲಿ ಎಲ್ಲ ಅಂಶಗಳಲ್ಲಿ ಒಂದು ವೈಶಿಷ್ಟ್ಯತೆಯನ್ನ ನಾವು ನೋಡಬಹುದು. ಪ್ರಕೃತಿ ಇರಬಹುದು ಅಥವಾ ಮನುಷ್ಯನ ವೈಯಕ್ತಿಕ ಜೀವನದ ತನಕ ಅತ್ಯಂತ ಉತ್ತಮವಾದ ಅಂಶಗಳನ್ನ ಆಭರಣ, ಬೆಳೆ, ಮಳೆ, ದೇವರು, ಈ ಎಲ್ಲ ಅಂಶಗಳಲ್ಲಿ ಆತ ಉತ್ತಮವಾದ ಅಂಶಗಳನ್ನ ಸರಳ ದೃಷ್ಟಾಂತದ ಮೂಲಕ ನಮಗೆ ವಿವರಿಸುವ ಪ್ರಯತ್ನ ಮಾಡಿದ್ದಾನೆ. ಧನ್ಯವಾದ.